ಕೈಯಲ್ಲಿ ಮೊಬೈಲ್ ಇದೆ ಬರೆಯೋದಕ್ ಬರುತ್ತೆ ಟೈಪ್ ಮಾಡೋದಕ್ ಬರುತ್ತೆ ಅಂತ ಹೇಳಿ ಕಂಡ್ ಕಂಡವ್ರ ಮನೆ ಹೆಣ್ಮಕ್ಳು ಬಗ್ಗೆ ಬರೆಯೋದಿದೆಯಲ್ಲ ಅಸಹ್ಯವಾಗಿ ಮಾತಾಡೋದಿದೆಯಲ್ಲ ಇದು ನಿಜವಾಗ್ಲೂ ನೀಚವಾದ ಮನಸ್ಥಿತಿ ಯಾವನೋಬ್ಬ ಲೋ ಫಾರ್ ಥರ್ಡ್ ಕ್ಲಾಸ್ ನನ್ನ ಮಗ ಹೆಣ್ಮಕ್ಳನ್ನ ಬಳಸ್ಕೊಂಡು ಅವರ ವಿಡಿಯೋಗಳನ್ನ ಮಾಡಿ ಅದನ್ನ ತನ್ನ ಮೊಬೈಲ್ ಅಲ್ಲಿ ಸೇವ್ ಮಾಡ್ಕೊಂಡಿರೋದು ಅದಾದ ನಂತರ ಹೊರಗಡೆ ಬಂದಿರೋದು ಇವೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನಿಜವಾಗ್ಲೂ ಹೆಣ್ಮಕ್ಳು ಬಗ್ಗೆ ಕಾಳಜಿ ಅನ್ನೋದಿದ್ರೆ ಈ ನವೀನ್ ಗೌಡ ಅನ್ನುವಂತ ಇಡಿಯಟ್ ಅದನ್ನ ಬರಿಬೇಕಾಗಿತ್ತು ಆ ಹೆಣ್ಮಕ್ಳು ಪರವಾಗಿ ನ್ಯಾಯ ಅಂತ ಕೇಳ್ಬೇಕಿತ್ತು ಬಿಟ್ಟು ಕತ್ತಲೆಯಲ್ಲಿ ಬೆತ್ತಲಾದ ನಜ್ಮಾ ಕಮಿಂಗ್ ಸೂನ್ ಅಂತ ಪೋಸ್ಟ್ ಹಾಕ್ತಾನೆ ಎಷ್ಟು ಗಂಟೆನಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂರ್ ನಿಮಿಷ ಏನೋ ಆಗಿರುತ್ತೆ ಆ ಟೈಮ್ ಅಲ್ಲಿ ನನಗ್ ಕಾಲ್ ಬರುತ್ತೆ ನನ್ನ ಫ್ರೆಂಡ್ಸ್ ಇಂದ ಇವನ್ ಯಾರೋ ಹಾಕ್ತಿದ್ದಾನೆ ಅಂತ ನಾನು ಚೆನ್ನಾಗಿ ಮಲಗಿದ್ದೆ ಮಲಗಿರೋ ಸಂದರ್ಭದಲ್ಲಿ ಈ ಒಂದು ಅಂದ್ರೆ ಇವನು ಹಾಕಿರೋ ಪೋಸ್ಟ್ ನೋಡಿ ನನ್ನ ಫ್ರೆಂಡ್ಸ್ ಕಾಲ್ ಮಾಡ್ತಾರೆ ಅದಾದ್ಮೇಲೆ ನನ್ನ ಫೇಸ್ಬುಕ್ ಅಕೌಂಟ್ ನ ಓಪನ್ ಮಾಡಿ ಅವನ ಅಕೌಂಟ್ಗೆ ಹೋಗಿ ಕಮೆಂಟ್ ಮಾಡದ್ಮೇಲೆ ಸತ್ಯ ಗೊತ್ತಾಗುತ್ತೆ ಅಕ್ಕಯ್ಯ ಏಳುವರೆಗೆ ಹಾಕ್ತೀನಿ ಅಂತ ಹೇಳ್ತಾನೆ ಇನ್ಯಾರ್ದು ಜೊತೆ ಫೋನ್ ಅಲ್ಲಿ ನಾಲ್ಕೂವರೆ ನಂತರ ವಿಡಿಯೋ ಹಾಕ್ತೀನಿ ಅಂತ ಹೇಳ್ತಾನೆ ಏನ್ ಅನ್ಕೊಂಡಿದ್ಯಾ ನಿನ್ನ ನೀನು ಆ ನಾನ್ ಕತ್ಲಲ್ಲಿ ಬೆತ್ತಲಾಗಿರೋದನ್ನ ನೀನು ನೋಡಕ್ ಬಂದಿದ್ಯಾ ಅಥವಾ ನೀನ್ ಹತ್ರ ಪ್ರೂಫ್ಸ್ ಇದೆಯಾ ನಾನು ಬಂದಿರುವಂತಹ ಹಿನ್ನೆಲೆ ಎಂಥದ್ದು ನಾನು ಸಾಮಾಜಿಕವಾಗಿ ಹೋರಾಟಗಳನ್ನ ಮಾಡ್ತಾ ನನಗೊಂದು ಬದುಕನ್ನ ಈ ಸೋಷಿಯಲ್ ಇಮೇಜ್ ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ನಾನು ಪಟ್ಟಿರುವಂತಹ ಕಷ್ಟದ ಒಂದು ಪರ್ಸೆಂಟ್ ನಿಮ್ಗಳಿಗೆ ಗೊತ್ತಿದ್ಯಾ ನಿನಗ್ ಗೊತ್ತಿದ್ಯಾ ನವೀನ್ ಗೌಡ ನಿನ್ನ ಮನೆ ಹೆಣ್ಮಗು ಬಗ್ಗೆ ನಾಳೆ ಯಾವನಾದ್ರೂ ಇದೇ ತರ ಮಾತಾಡಿದ್ರೆ ಬರೆದ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀಯಾ ನಿನ್ನ ವಿರುದ್ಧ ಈಗಾಗ್ಲೇ ನಾನು ದೂರನ್ ದಾಖಲಿಸಾಗಿದೆ ಒಂದು ನಿನ್ನ ಗಮನಕ್ಕೆ ನಾನು ತರಕ್ಕೆ ಇಷ್ಟಪಡೋದು ಕಂಡೋರ ಮನೆ ಹೆಣ್ಮಕ್ಳು ನಿನ್ನ ಮನೆ ತೀತದಾಳಗಳೆಲ್ಲ ಕಣಪ್ಪ ಆ ಯಾರದೋ ಮನೆ ಹೆಣ್ಮಕ್ಳ ಬಗ್ಗೆ ಬರೆಯೋದಕ್ಕೂ ಮುಂಚೆ ವಿವೇಚನೆಯಿಂದ ಅವ್ರು ಏನು ಎತ್ತ ಅಂತ ತಿಳ್ಕೊಂಡು ಆ ಅಗತ್ಯತೆ ಮತ್ತು ಬರೆಯುವಂತ ಅಧಿಕಾರ ನಿನಗಿಲ್ಲ ಆದ್ರೆ ಅಟ್ ಲೀಸ್ಟ್ ಸತ್ಯ ಅತ್ಯಾಗಿದ್ರೆ ಬರೀಬೇಕು ನಾನೊಬ್ಳು ಪಬ್ಲಿಕ್ ಫಿಗರ್ ನಾನೊಬ್ಬ ಸಮಾಜದಲ್ಲಿ ಗುರುತಿಸ್ಕೊಂಡಿರುವಂತಹ ಹೆಣ್ಮಗಳು ಆರ್ ಸಿ ಎ ತರಹದ ಹೋರಾಟಗಳಲ್ಲಿ ಹೋರಾಡ್ತಾ ಈ ಬಿಜೆಪಿ ಆರ್ ಎಸ್ ಎಸ್ ಅವರ ವಿರುದ್ಧವನ್ನ ಕಟ್ಕೊಂಡು ಅವರ ಸೊಂಟದ ಕೆಳಗಿನ ಮಾತುಗಳನ್ನ ಕೇಳ್ಕೊಂಡು ಸಮಾಜಕ್ಕೋಸ್ಕರ ದುಡಿತಾ ಇರುವಂತಹ ಹೆಣ್ಮಗಳು ನಾನು ನಿಮಗೆ ಮುಸಲ್ಮಾನರ ಮೇಲೆ ದ್ವೇಷ ಇದ್ರೆ ಸ್ತ್ರೀಯರ ಮೇಲೆ ದ್ವೇಷ ಇದ್ರೆ ಅದನ್ನ ಈ ತರ ತೀರ್ಸ್ಕೊಳದಲ್ಲ ಇಡಿಯಟ್ ನೀನು ತಾಯಿ ಹೊಟ್ಟೆಲ್ ಹುಟ್ಟಿದ್ಯಾ ನವೀನ್ ಗೌಡ ನೀನು ನಿನ್ ಜೊತೆ ಅಕ್ಕ ತಂಗಿ ಹುಟ್ಟಿದಾರಾ ನಾನು ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಒಂದು ನೀನು ಅದೇನೋ ಹೇಳಿದ್ಯಲ್ಲ ಫೋನಲ್ಲೆಲ್ಲ ನಾಲ್ಕೂವರೆಗೆ ವಿಡಿಯೋ ಬರುತ್ತೆ ಅಂತ ನಾನು ಕಮೆಂಟ್ ಅಲ್ಲಿ ಬಂದು ಏಳುವರೆಗೆ ವಿಡಿಯೋ ಬಿಡ್ತೀನಿ ಅಂತೆಲ್ಲ ಹೇಳಿದ್ಯಲ್ಲ ಈ ವಿಡಿಯೋನ ಬಿಡಬೇಕು ಮೇ ಬಿ ನಾನು ಅದನ್ನ ಕೇಳಿದೀನಿ ನಿನ್ಗೆ ತಕ್ಷಣನೇ ಕಮೆಂಟ್ ಮಾಡಿದೀನಿ ವಿಡಿಯೋ ನಿನ್ನ ಹತ್ರ ಇದ್ರೆ ಅಥವಾ ನನ್ನ ಹತ್ರದ ಏನಾದರೂ ತಪ್ಪು ಮಾಡಿದ್ರೆ ನನಗೆ ಗೊತ್ತಿಲ್ಲದೆ ನನ್ನ ಹತ್ರದ ಏನಾದರೂ ಮಾಡಿದ್ರೆ ದಯವಿಟ್ಟು ವಿಡಿಯೋ ಈಗ ಹಾಕಪ್ಪ ಅಂತ ಹೇಳಿದೀನಿ ಎಲ್ಲೋ ನಿನ್ನ ಚಿಂತನೆ ಆಗಿದೆ ನೀನ್ ಇದನ್ನ ಏನಕ್ಕೆ ನವೀನ್ ಗೌಡ ಏನಕ್ಕೆ ಇದನ್ನ ಬಳಸ್ಕೊಳ್ತಾನೆ ಅಂತ ಆಫ್ ಕೋರ್ಸ್ ಆ ವಿಡಿಯೋ ಯಾರದು ಅಂತ ಹರಿದಾಡ್ತಿದ್ಯೋ ಅವರು ನನ್ನ ಅಣ್ಣನ ನನ್ನ ಅಣ್ಣ ಅಂತ ಕರಿತಿದ್ದೆ ನನ್ಗೆ ಇವಾಗ ನನಗೆ ಹೊಲ್ಸು ಅಂತ ಅನ್ಸುತ್ತೆ ನನ್ನ ಅಣ್ಣ ಅಂತ ನಾನು ಕರೆದನ ಅವನ ಕೈಗಳಿಗೆ ನಾನು ರಕ್ಷಾ ಬಂಧನದ ರಾಖಿ ಕಟ್ತಾ ಇದ್ದಿದ್ದು ಅಂತ ಒಂದು ನನ್ನ ಇದ್ದಿದ್ದು ಅಂತ ಹೇಳಿ ನನಗೆ ಅಸಹ್ಯ ಅನ್ಸುತ್ತೆ ಒಂದ್ ಪಕ್ಷದಲ್ಲಿದ್ದಾಗ ಎಲ್ಲಾರು ಇರ್ತಾರೆ ಎಲ್ಲರ ಮನಸ್ಥಿತಿಗಳನ್ನ ನಾವ್ ರೀಡ್ ಮಾಡ್ಕೊಂಡು ಕೂತ್ಕೊಳಕಾಗತ್ತಾ ನೀನಿವತ್ತು ಬರೀ ನನ್ನ ಹೆಸರನ್ನ ಬರದು ಅಥವಾ ನನ್ನ ಬಗ್ಗೆ ಅಸಹ್ಯವಾಗಿ ಬರದು ನನ್ನ ಗೊಬ್ಳಗ್ ಮಾಡಿರೋ ಅವಮಾನ ಅಲ್ಲ ಅದು ನಿನ್ನ ತಾಯಿಗೂ ಕೂಡ ಮಾಡಿರೋ ಅವಮಾನ ಯಾರ ಮನೆ ಹೆಣ್ಮಕ್ಳನ್ ಬೇಕಾದ್ರೂ ಅಭಿಜಾರಿಗಳು ಅಂತ ಕರೆದ್ ಬಿಡ್ಬೋದ ಆ ಕಲ್ಲಡ್ಕ ಪ್ರಭಾಕರ್ ವೆರಿ ರೀಸೆಂಟ್ಲಿ ಹೇಳಿದ್ನಲ್ಲ ಮುಸ್ಲಿಂ ಹೆಣ್ಮಕ್ಳು ಅಂದ್ರೆ ದಿನಕ್ಕೊ ಪಕ್ಕ ಮಲ್ಗೋರು ಅಂತ ಅವನ ಮಾತಿಗೂ ಮಾತಿಗೂ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ ನಿಂದು ಕೊಳಕು ಮನಸ್ಥಿತಿ ಸ್ತ್ರೀ ವಿರೋಧಿ ಮನಸ್ಥಿತಿ ನಿನ್ ತಾಯಿನೂ ಕೂಡ ಯಾರ ಹತ್ರನೂ ಮಲ್ಗಿದ್ಲು ಅಂತ ಹೇಳೋದಕ್ಕೆ ನಿನ್ ಹೇಸಲ್ಲ ಅಂತ ಮನಸ್ಥಿತಿ ಇಂಥ ಮಗನ ಹೆತ್ತಿರುವಂತ ತಾಯಿ ಇಂಥ ಇಂತಮ್ ಜೊತೆ ಬದುಕ್ತಾ ಇರುವಂತಹ ತಂಗಿ ಅಥವಾ ಮದುವೆ ಆಗಿದ್ರೆ ಇವರೆಲ್ಲರೂ ಕೂಡ ನಾಚಿಕೆ ಪಟ್ಕೊಳ್ಳುವಂತಹ ಮಾತುಗಳನ್ನ ನೀನು ಆಡಿರುವ ಎಷ್ಟು ಕಷ್ಟ ಪಟ್ಟಿದೀನಿ ಎಷ್ಟು ಹೋರಾಟಗಳನ್ನ ಮಾಡಿದೀನಿ ಎಷ್ಟು ಸ್ಟ್ರಗಲ್ ಅನ್ನ ಮಾಡಿದೀನಿ ಒಂದು ಪೊಲಿಟಿಕಲಿ ಒಂದು ಮುಸ್ಲಿಂ ಸಮುದಾಯದ ಒಂದು ಅಲ್ಪಸಂಖ್ಯಾತ ಸಮುದಾಯದ ಹೆಣ್ಮಗಳು ಬೆಳೀತಾ ಇರೋದನ್ನ ತಡಿಯಕ್ಕಾಗದೆ ನೀನ್ ಇತರ ಎಲ್ಲ ಯಾವ್ದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ ನಿನ್ ಮುಖ ಕುಗಿತಾರೆ ಹೆಣ್ಮಕ್ಳ ಬಗ್ಗೆ ಮಾತಾಡಕ್ ನಿನ್ಗೆ ಎಷ್ಟೋ ಧೈರ್ಯ ಅದ್ರಲ್ಲೂ ನಮ್ ಸಮುದಾಯದ ಹೆಣ್ಮಕ್ಳ ಬಗ್ಗೆ ಮಾತಾಡಕ್ ಎಷ್ಟೋ ಧೈರ್ಯ ಲೋಫರ್ ಅಂತ ಹೇಳಿ ಕ್ಯಾಕರ್ಸ್ ಮುಖ ಕುಗಿತಾರೆ ನೀನು ಸತ್ಯಾನೇ ಹೇಳೋನು ಸತ್ಯಾನೇ ಬರೆಯೋನು ಅನ್ನೋದಿದ್ರೆ ಯಾಕೆ ಪೋಸ್ಟ್ ಡಿಲೀಟ್ ಮಾಡಿದೆ ನಾಳೆ ನಿನ್ನ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ಯಾವನಾದ್ರೂ ಈ ತರ ಬರೆದ್ರೆ ಬಿಟ್ಬಿಡ್ತೀರಾ ಹಿಂದೆ ಮುಂದೆ ಯೋಚನೆ ಮಾಡ್ದೆ ಯಾವನಾದ್ರೂ ಬೆರಳು ಮಾಡಿ ತೋರಿಸ್ಬಿಟ್ರೆ ಬಿಟ್ಬಿಡ್ತೀರಾ ಏನಾಗಲ್ಲ ನನ್ನ ಸಾಮಾಜಿಕ ಘನತೆ ಏನಾಗಲ್ಲ ನನಗೊಂದು ಪಬ್ಲಿಕ್ ಲೈಫ್ ಇದೆ ಅಲ್ವಾ ನಂಗೊಂದು ಪರ್ಸನಲ್ ಲೈಫ್ ಇದೆ ಅಲ್ವಾ ಇದಕ್ಕೆಲ್ಲ ನೀನು ಯಾವ ತರ ಚ್ಯುತಿ ತಂದಿದೀಯಾ ಅಂತ ಅಂದ್ರೆ ನಿನ್ ಮೇಲೆ ನಾನು ಮಾನನಷ್ಟು ಮುಖದ್ದಮೆ ಹೂಡ್ತಾ ಇದ್ದೀನಿ ಏನ್ ಅನ್ಕೊಂಡಿದ್ದೀರಾ ನೀವೆಲ್ಲ ಹೆಣ್ಮಕ್ಳಂದ್ರೆ ಏನು ಅನ್ಕೊಂಡಿದ್ದೀರಾ ನೀವು ತಾಯಿ ಹೊಟ್ಟೆಲ್ ಹುಟ್ಟಿಲ್ವಾ ಎಲ್ಲೋ ನಿನ್ನ ಮನಸ್ಥಿತಿ ಕಂಡು ಕಂಡಲ್ಲಿ ಬೆತ್ತಲೆ ಆಗೋ ಮನಸ್ಥಿತಿ ಇದೆ ಅಥವಾ ಸುತ್ತ ಇರೋ ಮನಸ್ಥಿತಿ ಕಂಡು ಕಂಡಲ್ಲಿ ಬೆತ್ತಲೆ ಆಗೋ ಮನಸ್ಥಿತಿ ಇದೆ ಆ ಕಾರಣಕ್ಕೋಸ್ಕರ ನೀನ್ ಈ ಭಾಷೆನ ಉಪಯೋಗಿಸಿದ್ಯಾ ಈ ಪದಗಳನ್ನ ಇಡಿಯಟ್ ಲೋಫರ್ ನಾಚಿಕೆ ಆಗ್ಲಿಲ್ವಾ ನಾಚಿಕೆ ಆಗ್ಲಿಲ್ವಾ ನಿನಗೆ ಒಂದ್ ಹೆಣ್ಮಗು ಬಗ್ಗೆ ಬರೆಯೋದಕ್ಕೆ ನಿಮ್ಗೆಲ್ಲ ಸೈದ್ಧಾಂತಿಕವಾಗಿ ವಿರೋಧ ಮಾಡೋದಕ್ಕಾಗಲ್ಲ ಸೈದ್ಧಾಂತಿಕವಾಗಿ ಅಪೋಸ್ ಮಾಡಕ್ಕಾಗಲ್ಲ ಸಿದ್ಧಾಂತ ಇಲ್ಲ ಅದಕ್ಕೆ ಒಂದ್ ಹೆಣ್ಮಗುವಿನ ಇಚ್ಛಾಶಕ್ತಿಯನ್ನ ಒಂದ್ ಹೆಣ್ಮಗುವಿನ ಪವರ್ ಅನ್ನ ಕುಗ್ಸೋದಕ್ಕೆ ಈ ತರದ ನೀಚ ದಾರಿ ಹಿಡಿಬೇಕಾ ನೀವೆಲ್ಲ ಬಂದ್ರು ಅಷ್ಟಿದ್ರೆ ಬನ್ನಿ ಎಲ್ಲಾದ್ರೂ ಎಲೆಕ್ಷನ್ ನಿಂತ್ಕೊಳ್ಳಿ ನನ್ನ ವಿರುದ್ಧ ತೋರಿಸಿ ಇಲ್ಲ ಬನ್ನಿ ನನ್ ಜೊತೆ ಇವತ್ತಿನ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಡಿಬೇಟ್ ಮಾಡಿ ಇದ್ಯಾವುದು ಆಗಲ್ಲ ಇದ್ಯಾವುದು ನಿಮ್ ಕೈ ಸಾಧ್ಯ ಇಲ್ಲ ಏನ್ ಸಾಧ್ಯ ಕಣ್ಕಂಡ್ ಕಣ್ಕಂಡವ್ರ ಮನೆ ಹೆಣ್ಮಕ್ಳು ಬಗ್ಗೆ ತುಚ್ಚುವಾಗ ಬರ್ಕೊಂಡು ಹೋದ್ ಸಾಧ್ಯ ಯಾವ ಪಕ್ಷದವನಾದ್ರೆ ಏನಂತೆ ನೀನು ಕಾಂಗ್ರೆಸ್ ಅವನಾದ್ರೂ ಅಷ್ಟೇ ಜೆಡಿಎಸ್ ಅಷ್ಟೇ ಬಿಜೆಪಿ ಅವನಾದ್ರೂ ಅಷ್ಟೇ ನನ್ನ ಸ್ವಂತ ತಮ್ಮನೆ ಯಾವ್ದಾದ್ರು ಹೆಣ್ಮಗು ಬಗ್ಗೆ ಮಾತಾಡಿದ್ರು ಕೂಡ ಕತ್ ಕಡ್ದು ಏನ್ ಅನ್ಕೊಂಡಿದ್ದೆ ನಾ ನಿಮ್ಮನ್ನ ನೀವು ನಿನ್ನ ನೀನ್ ಏನ್ ಅನ್ಕೊಂಡಿದ್ಯಾ ಏನ್ ನಿನ್ ಫೇಸ್ಬುಕ್ ಅಲ್ಲಿ ದೊಡ್ಡ ಪುಡಂಗ ನೋಡೋಣ ಈ ಕಂಪ್ಲೇಂಟ್ ಆದ್ಮೇಲೆ ಯಾರು ಬಂದ್ ನೋಡ್ತಾರೆ ಅಂತ ನೋಡೋಣ ನವೀನ್ ಗೌಡ ನಿನ್ನ ವಿರುದ್ಧ ಮಾನನಷ್ಟ ಮುಖದ್ದಮೆಯನ್ನ ಹೂಡಿದ್ದೀನಿ ನೀನು ನಿಜವಾಗ್ಲೂ ಕೂಡ ನಿಜವಾಗ್ಲೂ ಕೂಡ ನೀನು ನ್ಯಾಯ ನಿಷ್ಠೆ ಆಮೇಲೆ ಏನು ಸತ್ಯ ಆಗ ಹೇಳ್ತಾ ಇದ್ದೀನಿ ತಾಳಿದವರು ಬಾಳಿ ಆಡಂತೇನೇನೋ ಕಮೆಂಟ್ ಮಾಡಿದ್ಯಲ್ಲ ನಿನ್ ನೀ ಎತ್ತಿನ ಬದುಕ ಅದೇನೋ ವಿಡಿಯೋ ರಿಲೀಸ್ ಮಾಡ್ತೀನಿ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಹೇಳ್ತಿದ್ಯಲ್ಲ ಅದನ್ನ ತಗೊಂಬನ್ ತೋರ್ಸು ನೀನ್ ಮಾಡ್ತಾ ಇರೋದು ಯಾಕೆ ಅಂತ ವೆರಿ ಕ್ಲಿಯರ್ಲಿ ಗೊತ್ತಾಗ್ತದೆ ಏನು ನನ್ ಜೆ ಡಿ ಎಸ್ ಪಕ್ಷದಲ್ಲಿದ್ದೆ ಜೆಡಿಎಸ್ ನ ಎಲ್ಲಾ ಲೀಡರ್ ಗಳ ಜೊತೆ ಮುಖಂಡರುಗಳ ಜೊತೆ ನಾನು ಆಪ್ತವಾಗಿದ್ದೆ ಅಂದ್ರೆ ನಮಗೊಂದು ವಲಯ ಇತ್ತು ಅಯ್ಯೋ ಎಲ್ಲೋ ಇವಳು ವಿಡಿಯೋ ಇರ್ಬೋದು ಅನ್ಸುತ್ತೆ ಈ ತರ ನನ್ನೊಂದು ಸ್ಟೇಟ್ಮೆಂಟ್ ಹಾಕ್ಬಿಟ್ರೆ ಇವಳತ್ತ ಇವಳು ಬಂದು ನನ್ಗೆ ದುಡ್ಡು ಆಫರ್ ಮಾಡ್ತಾಳೆ ಅಥವಾ ಬ್ಲಾಕ್ ಮೇಲ್ ಮಾಡೋದಕ್ಕೆ ಬ್ಲಾಕ್ ಮೇಲ್ ಮಾಡೋದಕ್ಕೆ ನೀನ್ ಈ ತಂತ್ರ ಉಪಯೋಗಿಸಿರೋದು ಅನ್ನುವಂಥದ್ದು ನನಗ್ ಗೊತ್ತಿದೆ ತುಂಬಾ ಜನ ಕೇಳ್ತಿದ್ದೀರಾ ಅವನ್ನ ಬಗ್ಗೆ ಏನಕ್ಕೆ ಮಾತಾಡ್ತೀರಾ ಅಂತ ನಾನು ನನ್ನ ಜೀವನವನ್ನ ಕಷ್ಟಪಟ್ಟು ಕಟ್ಕೊಂಡಿದ್ದೀನಿ ಕಷ್ಟಪಟ್ಟು ಕಟ್ಕೊಂಡಿದ್ದೀನಿ ಸಾಮಾಜಿಕ ಹೋರಾಟದ ಮೂಲಕ ನನ್ನ ಹದಿನಾರು ಹದಿನೇಳನೇ ವಯಸ್ಸು ಇರುವಾಗ ಬೀದಿಗಿಳಿದು ಸಂವಿಧಾನ ಹಿಡ್ಕೊಂಡು ಹೋರಾಟ ಮಾಡಿದವಳು ನಾನು ಎನ್ಆರ್ ಸಿ ಎ ವಿರುದ್ಧ ಇಡೀ ಆರ್ ಎಸ್ ಎಸ್ ಇಡೀ ಬಿಜೆಪಿ ನನ್ನ ವಿರುದ್ಧ ಇದ್ದಾಗ ನನ್ನ ಮೇಲೆ ಹಲ್ಲೆಗಳಾದಾಗ್ಲು ಕೂಡ ಕುಗ್ಗದೆ ಜಗ್ಗದೆ ಹೋರಾಟ ಮಾಡಿರುವಂತಹ ಹೆಣ್ಮಗಳು ನಾನು ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಹೆಣ್ಮಕ್ಳೇ ಹೊರಗಡೆ ಬರ್ದೇ ಇರುವಂತಹ ಸಿಚುವೇಶನ್ ಅಲ್ಲಿ ನಾನು ಈ ಸಮುದಾಯದ ಹೆಣ್ಮಕ್ಳಿಗೋಸ್ಕರ ಹೋರಾಟ ಮಾಡಿದೀನಿ ಈ ಸಮುದಾಯ ಮತ್ತು ಸಂವಿಧಾನ ಉಳಿಸೋದಕ್ಕೆ ದಲಿತರ ಧ್ವನಿಯಾಗಿ ಅಲ್ಪಸಂಖ್ಯಾತರ ಧ್ವನಿಯಾಗಿ ನಾನು ಕೆಲಸ ಮಾಡಿದೀನಿ ನನ್ನ ಶ್ರಮಕ್ಕೆ ಒಂದು ನಿಮಿಷದಲ್ಲಿ ಒಂದು ಸೆಂಟೆನ್ಸ್ ಬರೆದು ಯಾವನೋ ಬೋಳಿ ಮಗ ಹಾಳು ಮಾಡ್ತಾನೆ ಅಂತ ಅಂದ್ರೆ ಅದ್ ಅಫ್ಕೋರ್ಸ್ ಅಫ್ಕೋರ್ಸ್ ನ್ಯಾಯ ನಿಷ್ಠೆ ಮತ್ತು ಸತ್ಯದ ಜೊತೆಗೆ ಬದುಕ್ತಾ ಇರುವಂತಹ ನನ್ನ ಹೆಣ್ಮಕ್ಳಿಗೆ ಅಫ್ಕೋರ್ಸ್ ಹರ್ಟ್ ಆಗುತ್ತೆ ಅಷ್ಟು ನಿನಗೆ ಅಷ್ಟು ನಿನಗೆ ನಿನ್ನ ಸಾಲಗಳ ಬಗ್ಗೆ ಕಾನ್ಫಿಡೆನ್ಸ್ ಇರ್ತಿದ್ರೆ ನಿನ್ನ ಮನೆಯ ಹೆಣ್ಮಕ್ಳ ಬಗ್ಗೆ ನಂಬಿಕೆ ಇರ್ತಿದ್ರೆ ನೀನು ಒಂದು ಕಮೆಂಟ್ಗೆ ಪೋಸ್ಟ್ ಡಿಲೀಟ್ ಮಾಡ್ಕೊಂಡು ಹೋಗ್ತಿರ್ಲಿಲ್ಲ ಆಯ್ತಾ ಅದೇನದ ಕಡದ್ ಕಟ್ಟೆ ಹಾಕ್ತೀಯಾ ಅದೇನ್ ಮಾಡ್ತೀಯಾ ನಿನಗ್ ಧೈರ್ಯ ಇದ್ರೆ ಎದುರುಸು ಧೈರ್ಯ ಇದ್ರೆ ಬಾ ಕಾನೂನಾತ್ಮಕವಾಗಿ ಹೋರಾಟ ಮಾಡೋಣ ಅದನ್ನು ಬಿಟ್ಟು ಆ ಸಾಲುಗಳನ್ನ ಬರೆಯೋದಲ್ಲ ಕಾನೂನಾತ್ಮಕ ಹೋರಾಟ ಹೋಗಲಿ ಸೋಶಿಯಲ್ ಮೀಡಿಯಾದಲ್ಲಿ ಅದೇನು ಅದು ನಾಲ್ಕೂವರೆಗೆ ವಿಡಿಯೋ ಬಿಡ್ತೀನಿ ಅಂತ ಒಬ್ಬನ ಹತ್ರ ಹೇಳಿದ್ಯಾ ನನ್ನ ಹತ್ರ ಬಂದ್ ಕಮೆಂಟ್ ಅಲ್ಲಿ ಏಳುವರೆಗೆ ವಿಡಿಯೋ ಬಿಡ್ತೀನಿ ಅಂತ ಹೇಳಿದ್ಯಾಲ ಬಂದ್ ಆ ವಿಡಿಯೋಗಳನ್ನ ಹಾಕು ಏನಕ್ಕೆ ವಿಡಿಯೋ ಇದ್ರೆ ತಕ್ಷಣ ಹಾಕ್ಬೇಕಿತ್ತಿ ಕ್ರಿಯೇಟ್ ಮಾಡ್ತಿದ್ಯಾ ಮಾರ್ಫ್ ಮಾಡ್ತಿದ್ಯಾ ನೋಡೋ ನನ್ನ ಫೋಟೋಸ್ ಗಳನ್ನ ಬುಲ್ಲಿ ಅನ್ನುವಂತ ಒಂದ್ ಆಪ್ ಅಲ್ಲಿ ಇಡೀ ಪ್ರಪಂಚದ ದೊಡ್ಡ ಒಂದು ಮಾರ್ಫಿಂಗ್ ಮತ್ತೆ ಐಟಿಂಗ್ ಇಟ್ಕೊಂಡಿರುವಂತಹ ಅವರು ಮಾರ್ಫ್ ಮಾಡ್ದಾಗ್ಲೆ ನಾನು ತಲೆ ಕೆಡಿಸ್ಕೊಂಡವಳಲ್ಲ ನನ್ನ ಮಾರ್ಫ್ ಫೋಟೋಗಳನ್ನ ಹಾಕ್ದಾಗ್ಲೆ ನಾನು ತಲೆ ಕೆಡಿಸ್ಕೊಂಡವಳಲ್ಲ ಅಂತ ಇಡಿಯಟ್ ಕಲ್ಲಡ್ಕ ಪ್ರಭಾಕರ್ ಭಟ್ಟ ನನ್ನ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ದಾಗ್ಲೆ ನಾನು ಎಲ್ಲರೂ ಬಾಯಿ ಮುಚ್ಕೊಂಡು ಕೂತಿದ್ದಾಗ್ಲೂ ಹೋರಾಟ ಮಾಡಿರುವಂತವ್ಳು ನನ್ನ ಬಗ್ಗೆ ನನ್ನ ಬಗ್ಗೆ ಮಾತಾಡಿದಾಗ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂರಲ್ಲ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಕೂರಲ್ಲ ನನ್ನ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಅಥವಾ ಯಾವುದೇ ಹೆಣ್ಣಿನ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಒಂದ್ ಅಟ್ಲೀಸ್ಟ್ ಒಂದ್ ಅಟ್ಲೀಸ್ಟ್ ಪೂರ್ವ ಯೋಚನೆ ಮಾಡಬೇಕಾಗಿರೋದು ನಿನ್ನ ಕರ್ತವ್ಯ ಆಗ್ಬೇಕಾಗಿತ್ತು ನೀನ್ ಯಾವಾಗಲಾದರೂ ಈ ಏನದು ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಬಗ್ಗೆ ಆರ್ ಎಸ್ ಎಸ್ ಬಗ್ಗೆ ಬಿಜೆಪಿ ಬಗ್ಗೆ ಬರ್ದಂಗ ನಂಗೆ ಸ್ಕ್ರೀನ್ ಶಾಟ್ಸ್ ಯಾರಾದ್ರೂ ಕಳ್ಸಿದ್ರೆ ನನ್ ಪಾಪ ಹುಡುಗ ತಿಳ್ಕೊಂಡಿದ್ದಾನೆ ಅಂತ ಖುಷಿ ಪಡ್ತಿದ್ದೆ ನೀನ್ ನೀನು ಆ ಇಷ್ಟು ನಿಮ್ಮ ಮುಸ್ಲಿಂ ವಿರೋಧಿ ಮನಸ್ಥಿತಿ ಒಬ್ಬ ಮುಸ್ಲಿಂ ಹೆಣ್ಮಕ್ಳ ವಿರುದ್ಧ ಇರೋ ಮನಸ್ಥಿತಿಯನ್ನ ಈ ತರಹ ಇಷ್ಟು ತುಚ್ಛವಾಗಿ ಪೋರ್ಟ್ರೇ ಮಾಡ್ತಾ ಇರೋದಿದೆಯಲ್ಲ ಇದು ಎಷ್ಟು ಇಸ್ಲಾಮೋಫೋಬಿಯಾ ಇದೆ ನಿನ್ನ ಮನಸ್ಸಲ್ಲಿ ಎಷ್ಟು ಫಾಸಿಸಂ ತುಂಬಿದೆ ಎಷ್ಟು ಆಂಟಿ ಉಮನ್ ಮೈಂಡ್ ಸೆಟ್ ತುಂಬಿದೆ ಅನ್ನೋದನ್ನ ತೋರಿಸ್ತಾ ಇದೆ ನನಗೆ ನೀನೇನ್ ಕಮೆಂಟ್ ಅಲ್ಲಿ ಹೇಳಿದ್ಯಾ ಹಾಗೆ ನಾಲ್ಕೂವರೆ ಅಥವಾ ಇವತ್ತಿನ ಏಳೂವರೆ ವರ್ಗೆ ಒಂದು ನೀನು ಅದೇನ್ ವಿಡಿಯೋ ಹಾಕಿದ್ಯಾ ಅದನ್ನ ಎಕ್ಸಿಬಿಟ್ ಮಾಡಬೇಕು ಅಂದ್ರೆ ಏನೋ ವಿಡಿಯೋ ಹಾಕ್ತೀನಿ ಅಂತ ಹೇಳ್ತಿದ್ಯಾಲ ಅದೇನ್ ಕ್ರಿಯೇಟ್ ಮಾಡಿ ನನಗೆ ಗೊತ್ತಿಲ್ಲದೆ ಇರೋ ತರಹಕ್ಕೆ ನಂದದ್ಯಾವ ಇದು ನಿನಗೆ ಸಿಕ್ಕಿದೆ ಅಥವಾ ನಾನ್ ಬೆದ್ಲಾಗಿದ್ದೀನ ಅಥವಾ ನೀನು ಅಥವಾ ಮನೆಯವರು ಯಾರಾದ್ರೂ ಹೋಗೋ ಮಲಗಿದ್ರ ಅದನ್ನ ಹಾಕ್ಬೇಕು ಇಲ್ಲ ಅಂತ ಅಂದ್ರೆ ಏನ್ ಕಾನೂನಾತ್ಮಕವಾಗಿ ಎದುರಿಸ್ಬೇಕು ಅದನ್ನ ಖಂಡಿತವಾಗ್ಲೂ ನೀನ್ ಎದುರಿಸ್ತೀಯಾ ನಿನ್ ಕಾನೂನಾತ್ಮಕವಾಗಿ ಉತ್ತರ ಕೊಡ್ಲೇಬೇಕು ತುಂಬಾ ಜನ ಯಾಕೆ ಕಣ್ಣೀರ್ ಹಾಕ್ತಿದೀನಿ ಅಂತ ಕೇಳ್ತಿದಾರೆ ನಾನು ಒಬ್ಬಳು ಎಮೋಷನಲ್ ಹ್ಯೂಮನ್ ಬೀಯಿಂಗ್ ನಾನು ಜನರ ಎಮೋಷನ್ಸ್ ಅರ್ಥ ಮಾಡಿಕೊಂಡು ಹೋರಾಟ ಮಾಡ್ತಾ ಇರುವಂತ ಹೆಣ್ಮಗಳು ಅಲ್ಪಸಂಖ್ಯಾತ ಸಮುದಾಯದಿಂದ ಬಂದು ಇರುತ್ತೆ ನಾವು ನಮ್ಮ ಒಂದು ಕಮ್ಯುನಿಟಿಯ ಬ್ಯಾಕ್ ಗ್ರೌಂಡ್ ಇಂದ ಬಂದಿರ್ತೀವಿ ಅಂತ ಬ್ಯಾಕ್ ಗ್ರೌಂಡ್ ಇಂದ ಬಂದಾಗ ಈ ಊ ಹಬ್ಬಗಳ ಎದ್ರೆ ನನ್ನ ಮಾನ ಏನಾಗ್ಬೇಡ ಅಥವಾ ನನ್ನ ವೈಯಕ್ತಿಕ ಜೀವನ ಏನಾಗ್ಬೇಡ ನನ್ ಪಬ್ಲಿಕ್ ಲೈಫ್ ಏನ ಟೆಂಪರಮೆಂಟ್ ಅನ್ನ ನೋಡ್ಕೊಂಡು ಸುಮ್ನ ನನ್ನ ಫ್ಯಾಮಿಲಿ ಸ್ಟ್ರಾಂಗ್ ಆಗಿರೋದಕ್ಕೆ ಪಾಪದ ಫ್ಯಾಮಿಲಿಗಳಾದ್ರೆ ಅದನ್ನೇ ಅನುಮಾನವಾಗಿಟ್ಕೊಂಡು ಕೊಲೆ ಮಾಡ್ಬಿಡ್ತಾರೆ ಕಂಡ್ರು ಲೋಫರ್ ಗಳ ಕೊಲೆ ಮಾಡ್ಬಿಡ್ತಾರೆ ಎಲ್ ಬದುಕ್ತಿದ್ದೀರಾ ನೀವುಗಳು ಎಲ್ ಬದುಕ್ತಿದ್ದೀರಾ ಇನ್ನು ನೀವುಗಳು ಎಲ್ರಿಗೂ ಒಂದು ಬದುಕಿರುತ್ತೆ ಯಾರ್ದೋ ಸೆರ್ಗ್ ಹಾಸ್ಬಿಟ್ಟು ಯಾರ್ದೋ ಪಕ್ಕ ಸೆರ್ಗ್ ಹಾಸ್ಬಿಟ್ಟು ಜೀವನ ಕಟ್ಕೊಳ್ಳುವಂತಹ ಕರಿಯರ್ ಕಟ್ಕೊಳ್ಳುವಂತಹ ದರ್ದು ನಜ್ಮಾ ಬಂದಿಲ್ಲ ಬರೋದು ಇಲ್ಲ ನಾನು ಯಾವುದೇ ರಾಜಕೀಯ ಆಸೆ ಆಮಿಷ ಅಧಿಕಾರದ ಆಸೆಗೆ ಯಾವತ್ತೂ ಪಾಲಿಟಿಕ್ಸ್ ಮಾಡಿದವಳಲ್ಲ ನನ್ನ ಸಾಮಾಜಿಕ ಚಳುವಳಿ ಹೋರಾಟವನ್ನು ನೋಡಿ ಮಾನ್ಯ ಮಾಜಿ ಪ್ರಧಾನಿಗಳಾಗಿದ್ದಂತಹ ದೇವೇಗೌಡರು ನನ್ನ ಪಕ್ಷ ಕರೆದು ಸೇರಿಸಿಕೊಂಡಿದ್ದು ನಿನ್ನ ವಿರುದ್ಧ ನವೀನ್ ಗೌಡ ಈಗಾಗಲೇ ಕಂಪ್ಲೇಂಟ್ ದರ್ಜ್ ಆಗಿದೆ ನಿನ್ನ ಕೋರ್ಟಿನ ಕಟ್ಟಕಟ್ಟೆಗೆ ಎಳಿಯುವವರೆಗೂ ಕೂಡ ನಾನು ಬಿಡಲ್ಲ ನೀನ್ ಎದ್ರ ಹಾಕೊಂಡಿರುವ ಬೇರೆ ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ತಡೀದೇ ಇರುವಂತಹ ಬೇರೆ ಹೆಣ್ಮಕ್ಳ ಬಗ್ಗೆ ಯಾರು ತುಚ್ಚುವ ಮಾತಾಡಿದಾಗ ತಡೀದೇ ಇರುವಂತ ನಜ್ಮಾ ನಜೀರನ್ನ ಈ ಸಮಾಜಕ್ಕೋಸ್ಕರ ಹೋರಾಡ್ತಾ ಇರುವಂತಹ ನಜ್ಮಾ ನೀನಿದಕ್ಕೆ ಏನು ಎಕ್ಸ್ಕ್ಯೂಸಸ್ ಕೊಟ್ಟರು ಅದಾದ್ಮೇಲೆ ಹಾಕಿದ್ಯಾನ್ ನನ್ನ ಹತ್ರ ಯಾವ ವಿಡಿಯೋನು ಇಲ್ಲ ಅದು ಇದು ಅಂತ ನಿನ್ ಮನೆ ಹೆಣ್ಮಗ್ಳ ಬಗ್ಗೆ ಒಂದೇ ಕ್ಷಣ ಯೋಚನೆ ಮಾಡು ನಿನ್ ಮನೆ ಹೆಣ್ಮಗ್ಳ ಬಗ್ಗೆ ಯಾವನಾದ್ರೂ ಹಿಂಗ್ ಬರದ್ ಬಿಟ್ಟು ಆಕೆ ಪಬ್ಲಿಕ್ ಲೈಫ್ ಅಲ್ಲಿ ಯಾವನಾದ್ರೂ ಹಿಂಗ್ ಬರದ್ ಬಿಟ್ಟು ಹಾಕ್ಬಿಟ್ರೆ ಹೆಂಗಿರುತ್ತೆ ಸಿಚುವೇಶನ್ ಅಂತ ಸಾವಿರಾರು ಜನ ನನಗ್ ಕಾಲ್ ಮಾಡ್ತಿದ್ದಾರೆ ಏನ್ ಮೇಡಮ್ ಹಿಂಗ್ ಯಾವನೋ ಬರ್ತಿದ್ದಾನೆ ಹಿಂಗ್ ಯಾವನೋ ಬರ್ತಿದ್ದಾನೆ ಅಂತ ನಿನ್ ಸ್ಕ್ರೀನ್ಶಾಟ್ ಗಳು ನೀನ್ ಡಿಲೀಟ್ ಮಾಡ್ಬಿ ಸಾಕಿರ್ಬೋದು ನಿನಗೇನು ಅದೊಂಥರ ಫೇಸ್ಬುಕ್ ಅನ್ನೋದು ನಿಮ್ಗೆ ನಿಮಗೆಲ್ಲ ಫೇಸ್ಬುಕ್ ಇನ್ ಜಗತ್ತು ಬಿಟ್ಟರೆ ಹೊರಗಡೆ ಜಗತ್ತಿಲ್ವಲ್ಲ ನಾವು ಹೊರಗಡೆ ಜಗತ್ತಲ್ಲಿ ಬದುಕ್ತಾ ಇರುವಂತಹ ಹೆಣ್ಮಕ್ಳು ನಿನಗೆ ಹೆಣ್ಮಕ್ಳು ಬಗ್ಗೆ ಅಷ್ಟು ಅಸಹ್ಯ ಇದ್ರೆ ಹೋಗಿ ಈ ಮಾತನ್ನು ಒಂದು ಹೆಣ್ಮಗು ಅಂದೆ ಅಂತ ಹೇಳಿ ನಿನ್ ತಾಯಿ ಮುಂದೆ ಹೇಳು ಚಪ್ಪಲಿ ತಗೊಂಡು ಹೊಡಿತಾರೆ ನಿನ್ನ ಅಕ್ಕ ತಂಗಿರ್ ಮುಂದೆ ಹೇಳು ಚಪ್ಪಲಿ ತಗೊಂಡು ಹೊಡಿತಾರೆ ನಿನಗೆ ಲೋಫರ್ ರಾಜಕೀಯವಾಗಿ ಸೈದ್ಧಾಂತಿಕವಾಗಿ ಎದುರಿಸೋಕಾಗದೆ ಹೊಟ್ಟೆ ಕಿಚ್ಚಿಗೆ ಒಂದು ಮಗುವಿನ ಬಗ್ಗೆ ಮಾತನಾಡುವಂಥವ್ರು ತನ್ನ ತಾಯಿಯ ಲಾಡಿಯನ್ನ ಬಿಚ್ಚೋದಕ್ಕೂ ಕೂಡ ಹೇಸ್ದೆ ಇರುವಂಥವ್ರು ನೀನು ನಿನ್ನ ತಾಯಿಯ ಲಾಡಿಯನ್ನ ಕೂಡ ಬಿಚ್ಚೋದಕ್ಕೆ ಹೇಸ್ದೆ ಇರುವಂಥವನು ನನ್ನ ಜೊತೆಗೆ ನನ್ನ ಜೊತೆಗೆ ಹೆಣ್ಮಕ್ಳಿಗೆ ಗೌರವವನ್ನ ಕೊಡುವಂತ ಇಡೀ ಸಮುದಾಯ ಇದೆ ಹೆಣ್ಮಕ್ಳಿಗೆ ಗೌರವವನ್ನ ಕೊಡುವಂತ ಇಡೀ ಸಮುದಾಯ ಇಡೀ ಭಾರತ ದೇಶದ ಪ್ರಜೆಗಳು ನನ್ನ ಜೊತೆಗಿದ್ದಾರೆ ಆ ನಂಬಿಕೆ ನನಗಿದೆ ಯಾಕಂದ್ರೆ ಹೆಣ್ಮಕ್ಳನ್ನ ಅತೀವವಾಗಿ ಗೌರವಿಸುವಂತ ದೇಶ ಮೊನ್ನೆ ಫಯಾಜ್ ಅನ್ನೋನು ಆ ಹುಡುಗಿ ಪ್ರಾಣ ಕೊಂದ್ನಲ್ಲ ಪ್ರಾಣ ತೆಗೆದ್ನಲ್ಲ ಅವನಿಗೂ ನಿನಗೂ ಏನು ವ್ಯತ್ಯಾಸ ಇಲ್ಲ ಒಬ್ಬ ಪ್ರಾಣ ತೆಗಿಯೋದು ಅಷ್ಟೇ ಒಂದು ಮಾನ ತೆಗಿಯೋದು ಅಷ್ಟೇ ನಾನ್ ಯೋಚನೆ ಮಾಡ್ತಾ ಇದ್ದೆ ಆ ವಿಡಿಯೋದಲ್ಲಿ ಇರುವಂತಹ ಪಪ್ಪ ಹೆಣ್ಮಕ್ಳ ಪರಿಸ್ಥಿತಿ ಏನಿರ್ಬೋದು ಪಾಪ ಅವ್ರಿಗೆ ಬದುಕ್ ಕಟ್ಕೊಡೋದಕ್ಕೆ ಏನೇನ್ ಮಾಡ್ಬೋದು ಅವ್ರಿಗೆ ಹೋರಾಟ ಮಾಡ್ಬೇಕಲ್ಲ ಅಂತ ನಾನ್ ಯೋಚನೆ ಮಾಡ್ತಿದ್ರೆ ನಿನ್ನ ಮುಸ್ಲಿಂ ವಿರೋಧಿ ಮನಸ್ಥಿತಿ ನಿನ್ನ ಸ್ತ್ರೀ ವಿರೋಧಿ ಮನಸ್ಥಿತಿ ಏನದು ಸಿಕ್ಕ ಸಿಕ್ಕಂಡಲ್ಲಿ ಗುಂಡು ಅನ್ನೋ ಹಾಗೆ ಏನೋ ಒಂದು ಕ್ರಿಯೇಟ್ ಮಾಡ್ಕೊಂಡು ನನ್ನನ್ನು ಬ್ಲಾಕ್ ಮೇಲ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀಯ ಯಾವ ಬ್ಲಾಕ್ ಮೇಲು ನಡೆಯಲ್ಲ ಯಾವ ಬ್ಲಾಕ್ ಮೇಲು ನಡೆಯಲ್ಲ ಯಾಕಂದ್ರೆ ನಾನ್ ಸರಿ ಇದ್ದೀನಿ ನಾನ್ ಸರಿ ಇದ್ದೀನಿ ನೀನು ಏನದು ವಿಡಿಯೋ ತಗೊಂಬಂದು ತೋರಿಸ್ತೀನಿ ಮಾಡ್ತೀನಿ ಅಂತ ಹೇಳ್ತಿದ್ಯ ಅದನ್ನ ನೀನ್ ಮಾಡ್ಬಿಟ್ರೆ ಅದನ್ ನೀನ್ ಮಾಡ್ಬಿಟ್ರೆ ನೀನ್ ಹೇಳದಾಗ ನಾನು ಇಡೀ ಜೀವನ ಪೂರ್ತಿ ಕೇಳ್ತೀನಿ ಇಲ್ಲ ಅಂತ ಅಂದ್ರೆ ನಿನಗ್ ಧೈರ್ಯ ಅನ್ನೋದಿದ್ರೆ ನಿನಗೆ ವಾಟ್ ಎವರ್ ವಿ ಕಾಲ್ ಸೊಕಾಲ್ಡ್ ಸತ್ಯ ನಿಷ್ಠೆ ಅದೆಲ್ಲ ಅನ್ನೋದಿದ್ರೆ ನೀನು ಬಂದು ಸರೆಂಡರ್ ಆಗು ಹೌದು ನಾನು ಮಾಡಿರೋ ತಪ್ಪು ಅಂತ ಒಪ್ಕೊ ಅದನ್ನ ಬಿಟ್ಟು ನಿಮ್ಮ ಮುಸ್ಲಿಂ ವಿರೋಧಿ ಮನಸ್ಥಿತಿಗೆ ನಿಮ್ಮ ಸ್ತ್ರೀ ವಿರೋಧಿ ಮನಸ್ಥಿತಿಗೆ ಒಬ್ಬ ಮುಸ್ಲಿಂ ಹೆಣ್ಮಗಳು ರಾಜಕೀಯವಾಗಿ ಬೆಳೆಯೋದನ್ನ ತಡಿಯಕ್ಕಾಗದೆ ನನ್ನ ವಿರುದ್ಧ ಪಿತೂರಿಯನ್ನ ಮಾಡಿದ್ರೆ ಅದು ಎಲ್ಲಿಗೂ ಕೂಡ ನನಗ್ ನಾಟಲ್ಲ ಎಲ್ಲಿಗೂ ಕೂಡ ನನಗ್ ನಾಟಲ್ಲ ಯಾಕಂದ್ರೆ ನಾನ್ ಸರಿ ಇದ್ದೀನಿ ನನ್ ಜೊತೆಗೆ ನಾನ್ ನಂಬುವಂತ ದೇವ್ರು ನಾನ್ ನಂಬುವಂತ ಜನ ಮತ್ತೆ ನನ್ನ ಸಿದ್ಧಾಂತದ ಜನ ನಿಜವಾಗ್ಲು ಹೆಣ್ಮಕ್ಳಿಗೆ ಗೌರವ ಕೊಡುವಂತ ಎಲ್ಲ ಜಾತ್ಯಾತೀತ ಧರ್ಮಾತೀತ ಮನಸ್ಸುಗಳು ನನ್ನ ಇದ್ದಾವೆ ಅನ್ನುವಂತ ಒಂದ್ ನಂಬಿಕೆ ನನಗಿದೆ ಒಂದು ನೀನು ಬಂದು ಸರೆಂಡ್ ಆಗ್ಬೇಕು ಇಲ್ಲ ಅಂದ್ರೆ ನಾಳೆಯಿಂದ ಏನಾಗತ್ತೆ ನೀನ್ ನೋಡ್ತೀಯಾ